ನಮಸ್ಕಾರ. ನಾವು ಈ ದಿವಸ ಸಾಣಿಕೆರೆ ಸರ್ವೆ ನಂಬರ್ 82/5ರಲ್ಲಿ 1 ಎಕರೆ 33 ಗುಂಟೆ ಪ್ರದೇಶದಲ್ಲಿ ನಾನು ತೆಂಗನ್ನು ನಾಟಿ ಮಾಡಿದ್ದೀನಿ. ಆ ತೆಂಗಿಗೆ ಈ ರೀತಿಯಾಗಿ ಸುಳಿ ಹೋಗ್ತಕ್ಕಂಥ ರೋಗ ಬಂದಿದೆ. ನೋಡಿ, ಈ ಗಿಡ ಇದೆಯಲ್ಲ, ಇದಕ್ಕೆ ಸುಳಿ ಹೋಗಿದೆ. ಆಮೇಲೆ ಈ ರೀತಿಯಾಗಿ ಹಲವು ವಿಧದಲ್ಲಿ ಈ ಥರ ಎಲ್ಲ ಸೋಂಕು ಬಂದಿದೆ. ಇದು ಇದೆಯಲ್ಲ, ಇಲ್ಲಿ ಈ ಥರ ಬಿಳಿಯಾಗಿದೆ, ಎಲ್ಲ ಎಲೆಗಳೆಲ್ಲ ಬಿಳಿಯಾಗಿದೆ. ಆದ್ದರಿಂದ ಈ ಬಿಳಿ ಇದು ತೋರಿಸೋದು, ಈ ಥರ ಎಲ್ಲ ಬಿಳಿಯಾಗಿದೆ ಮತ್ತು ಸುಳಿ ಹೋಗ್ತಾ ಇದೆ. ಇದನ್ನು ದಯಮಾಡಿ ನಮ್ಮ ಚಳ್ಳಕೆರೆ ತಾಲೂಕಿನ ಕೃಷಿ ಅಧಿಕಾರಿಗಳು ಮತ್ತು ತೋಟಗಾರಿಕೆ ಅಧಿಕಾರಿಗಳು, ಕ್ಷೇತ್ರ ಅಧಿಕಾರಿಗಳು ಯಾರ್ಯಾರಿದ್ದೀರಿ, ಸಾಣಿಕೆರೆ ಸರ್ವೆ ನಂಬರ್ 82/5, 1 ಎಕರೆ 33 ಗುಂಟೆಯಲ್ಲಿ ನಾನು 200 ತೆಂಗಿನ ಗಿಡಗಳನ್ನು ನಾಟಿ ಮಾಡಿದ್ದೀನಿ. ಇದನ್ನು ಬಂದು ಇದು ಈ ರೀತಿ ಆಗೋದಕ್ಕೆ ಏನು ಪರಿಹಾರ ಅಂತಕ್ಕಂಥದ್ದನ್ನು ಅವರು ಬಂದು ಒಂದು ಹೇಳ್ಬೇಕಂತ ಹೇಳಿ ನಾನು ಇದೇ ರೀತಿ ಹಲವಾರು ಗಿಡಗಳಾಗಿದ್ದಾವೆ. ಮುಂದೆ ಕೆಲವು ಗಿಡಗಳನ್ನು ತೋರಿಸ್ತಾ ಹೋಗ್ತೀನಿ. ಈ ಸುದ್ದಿ ಮತ್ತು ಜಾಲತಾಣದಲ್ಲಿ ಬರ್ತಕ್ಕಂಥ ಮತ್ತು ಸುದ್ದಿ ಮಾಧ್ಯಮದಲ್ಲಿ ಬರ್ತಕ್ಕಂಥ ಈ ಸುದ್ದಿಯನ್ನು ಗಮನಿಸಿ ಜವಾಬ್ದಾರಿಯುತವಾದಂಥ ಅಧಿಕಾರಿಗಳು, ಬಬ್ಬೂರು ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಹಿರಿಯೂರು ತೋಟಗಾರಿಕೆ ಕಾಲೇಜಿನ ಪ್ರಾಧ್ಯಾಪಕರುಗಳು ಮತ್ತು ನಮ್ಮ ಚಳ್ಳಕೆರೆ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಈ ಸರ್ವೆ ನಂಬರ್ಗೆ ಭೇಟಿ ಕೊಡಬೇಕು ಅಂತ ಹೇಳಿ ನಾನು ಮುಂದೆ ಇದೇ ರೀತಿ ಸುಳಿ ಒಣಗೋದು ಮತ್ತು ಗರಿ ಒಣಗತಕ್ಕಂಥ ಗಿಡಗಳನ್ನು ನಾನು ತೋರಿಸ್ತಾ ಹೋಗ್ತೀನಿ. ದಯಮಾಡಿ ನೋಡಬೇಕು. ಅಲ್ಲ, ಅದು ಬೇಡ, ಬೈಲಿ ತೋರಿಸೋದು. ನೋಡಿ, ಈ ರೀತಿಯಾಗಿ ಸುಳಿ ಈ ರೀತಿಯಾಗಿ ಬೆಳ್ಳಗಾಗುತ್ತೆ. ಆ ನಂತರ ಗರಿ ಒಣಗ್ತಾ ಬರುತ್ತೆ. ಒಣಗ್ತಾ ಬಂದು ಬುಡದಿಂದಲೇ ಈ ಸುಳಿ ಹೋಗಿಬಿಡುತ್ತೆ. ಕೊನೆಯದಾಗಿ ಈ ಗಿಡ ಅದು ಅಭಿವೃದ್ಧಿ ಆಗೋದು ಕುಂಠಿತ ಆಗ್ತಾ ಹೋಗುತ್ತೆ. ಇಂಥವು ಇನ್ನೂ ಅಷ್ಟು ಗಿಡಗಳಿದ್ದಾವೆ, ಮುಂದೆ ತೋರಿಸ್ತೀನಿ. ಈಗ ಏನು ನೋಡ್ತಾ ಇದ್ದೀರಿ ರೈತ ತೋಟಗಾರಿಕೆ ವಿಜ್ಞಾನಿಗಳು ಮತ್ತು ಸಂಶೋಧಕರೇ, ನೋಡಿ ಈ ರೀತಿಯಾಗಿ ಒಂದು ಗಿಡ ಪೂರ್ತಿಯಾಗಿ ಸುಳಿ ಹೋಗಿ ಈ ರೀತಿ ಒಣಗೋಗ್ಬಿಡ್ತದೆ. ಒಣಗೋಗೋದ್ರ ಜೊತೆಗೆ ಈ ಥರ ಪ್ರಾರಂಭ ಆಗುತ್ತೆ. ಮೊದಲಿಗೆ ಇಲ್ಲೊಂದು ಗಿಡ ಇದೆ ನೋಡಿ, ಈ ಥರ ಪ್ರಾರಂಭ ಆಗುತ್ತೆ. ಅದಕ್ಕೆ ದಯಮಾಡಿ ನೀವು ಜನಸ್ನೇಹಿಯಾಗಿ, ರೈತ ಸ್ನೇಹಿಯಾಗಿ ಕರ್ತವ್ಯ ಮಾಡ್ತಕ್ಕಂಥ ಅಧಿಕಾರಿಗಳು, ನಮ್ಮ ಚಿತ್ರದುರ್ಗ ಜಿಲ್ಲೆ ಒಳಗೆ ಚಳ್ಳಕೆರೆ ತಾಲೂಕಿನ ತೋಟಗಾರಿಕೆ ಅಧಿಕಾರಿಗಳೇ ಹಾಗೂ ಹಿರಿಯೂರಿನ ನಮ್ಮ ತೋಟಗಾರಿಕೆ ವಿಶ್ವವಿದ್ಯಾನಿಲಯದ ವಿಜ್ಞಾನಿಗಳೇ ಮತ್ತು ಪ್ರಾಧ್ಯಾಪಕರೇ ಹಾಗೂ ಕೃಷಿ ವಿಜ್ಞಾನ ಕೇಂದ್ರ KVK Hiriyur ಅಲ್ಲಿನ ವಿಜ್ಞಾನಿಗಳೇ, ದಯಮಾಡಿ ನಾನು ಇಲ್ಲಿ KVKಯಿಂದಲೇ ನಮ್ಮ ಹಿರಿಯೂರು KVKಯಿಂದ ತಂದು ನಾಟಿ ಮಾಡಿದಂಥ ಈ ಸಸಿಗಳು, ತಿಪಟೂರು ಟಾಲ್ ಅಂತ ಹೇಳಿ ತೆಂಗಿನ ತಳಿಗಳಿವು. ಇದಕ್ಕೆ ನೀವು ಏನು ಮಾಡಿದರೆ ಈ ರೀತಿ ಒಣಗೋದು, ಆ ಸುಳಿ ಬೀಳೋದು ಸರಿಯಾಗುತ್ತೆ ಅನ್ನುವಂಥದ್ದನ್ನು ನೀವು ಕ್ಷೇತ್ರ ಭೇಟಿಯ ಮೂಲಕ ನಿಮ್ಮದೇ ಆದಂಥ ಇದನ್ನು ರೈತ ಸ್ನೇಹಿಯಾಗಿ ಬಂದು ತಿಳಿಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ವಿಜ್ಞಾನಿಗಳಲ್ಲಿ ಮತ್ತು ಅಧಿಕಾರಿಗಳಲ್ಲಿ ಮನವಿ ಮಾಡ್ತೀನಿ. ನಾನು ಎಸ್ ವಿ ರಂಗನಾಥ್, ಈ ಸಾಣಿಕೆರೆ ಸರ್ವೆ ನಂಬರು 82/5ರ ಮಾಲೀಕ, 1 ಎಕರೆ 33 ಗುಂಟೆ ಮಾಲೀಕ. ನನ್ನ ಮೊಬೈಲ್ ನಂಬರು 9980871109 ಇರುತ್ತೆ. ದಯಮಾಡಿ ನೀವು ಜನಸ್ನೇಹಿಯಾಗಿ, ರೈತ ಸ್ನೇಹಿಯಾಗಿ ಅಧಿಕಾರ ಮಾಡ್ತಾ ಇರೋದು, ಆಡಳಿತ ಮಾಡ್ತಾ ಇರೋದು ಸತ್ಯವಾಗಿದ್ದರೆ ನನ್ನನ್ನು ಮೊಬೈಲ್ ನಂಬರ್ಗೆ ಸಂಪರ್ಕಿಸಿ. ನನ್ನ ಕ್ಷೇತ್ರಕ್ಕೆ ನೀವು ಸಮಯವನ್ನು ಕೊಟ್ಟರೆ ನಾನು ನಿಮ್ಮೊಟ್ಟಿಗೆ ಬರ್ತೀನಿ, ಇದಕ್ಕೆ ಪರಿಹಾರ ಸೂಚಿಸ್ಬೇಕಂತ ಹೇಳಿ ಈ ಮೂಲಕ ಮನವಿ ಮಾಡ್ತೀನಿ.
ಇನ್ನೊಂದು ಸರಿ ನಂಬರ್ ಹೇಳಿ.
ಮತ್ತೊಮ್ಮೆ ಹೇಳ್ತೀನಿ ನನ್ನ mobile number SV Ranganath, 9980871109 ಸಂಪರ್ಕಿಸಿ ನನ್ನ ಜಮೀನಿಗೆ ಭೇಟಿ ಕೊಡ್ಬೇಕಂತ ಹೇಳಿ ಮನವಿ ಮಾಡ್ತೀನಿ.